ಎಲ್ಲ ಕೌಂಟ್ರಿಗೂ ಬರ್ತಾರೆ, ಎಲ್ಲ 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 ಎಲ್ಲಾರ ಬಳಿನೂ ಬರ್ತಾರೆ. ದಯವಿಟ್ಟು ಯಾರು ಕೂಡ ಎದ್ದು ಎದ್ದಿಟ್ಕೊಳ್ಳೋಕೆ ಅವಕಾಶ ಇಲ್ಲ, ಕುಳಿತುಕೊಳ್ಳಿ. ಕಂಬಳಿನೇ ಬರ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಎಲ್ಲ ಕೌಂಟ್ರಿಗೂ ಬರ್ತಾರೆ, ಎಲ್ಲ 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 ಎಲ್ಲಾರ ಬಳಿನೂ ಬರ್ತಾರೆ. ದಯವಿಟ್ಟು ಯಾರು ಕೂಡ ಎದ್ದು ಎದ್ದಿಟ್ಕೊಳ್ಳೋಕೆ ಅವಕಾಶ ಇಲ್ಲ, ಕುಳಿತುಕೊಳ್ಳಿ. ಕಂಬಳಿನೇ ಬರ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ಎಲ್ಲ ಕೌಂಟ್ರಿಗೂ ಬರ್ತಾರೆ, ಎಲ್ಲ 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 ಎಲ್ಲಾರ ಬಳಿನೂ ಬರ್ತಾರೆ. ದಯವಿಟ್ಟು ಯಾರು ಕೂಡ ಎದ್ದು ಎದ್ದಿಟ್ಕೊಳ್ಳೋಕೆ ಅವಕಾಶ ಇಲ್ಲ, ಕುಳಿತುಕೊಳ್ಳಿ. ಕಂಬಳಿನೇ ಬರ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು.